ಹಾಯ್ ಎಲ್ಲರಿಗೂ ನಮಸ್ಕಾರ. ನಿನ್ನೆ ಒಂದು ಹಾವು ಸಂರಕ್ಷಣೆ ಮಾಡಿದ್ದು, ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡ್ತಾಯಿದ್ದೀನಿ. ಇದು ಹೆಲ್ತ್ ಗಿಲ್ತ್ ಎಲ್ಲ ಭಾಳ ಸೂಪರಾಗೈತೆ. ಇದು ಯಾವುದು ಅಂದರೆ, ಇದು ಯಾವ ಊರಾಗ ಸಿಕ್ತು ಅಂದರೆ, ಇದು ನಮ್ಮ ಉತ್ತವಳ್ಳಿಯಲ್ಲೇ ಸಿಕ್ತು, ನಮ್ಮೂರಲ್ಲೇ. ಇದು ಒಂದು ತೋಟದ ಮನೆಯಲ್ಲಿ ಸಿಕ್ತು. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಣ, ಹೋಗಲಿ ಅದು. ನೋಡಿ ಚೆನ್ನಾಗಿದೆ, ಚೆನ್ನಾಗಿದೆ. ಹಂಗೆ ಹಂಗೆ ನೋಡಿ, ಕಲರ್ ಗಿಲರ್ ಎಲ್ಲ ತುಂಬ ಚೆನ್ನಾಗಿದೆ. ಏಜ್ ಏನು ಜಾಸ್ತಿ ಆಗಿಲ್ಲ, ಸುಮಾರು ಒಂದು 3-4 ವರ್ಷ ಆಗಿರ್ಬೇಕು ಅಷ್ಟೇ. ಇವಾಗ ಬಿಟ್ಬಿಡೋಣ, ಹೋಗಲಿ ಅದು.